ಈ ವರ್ಷ ಮಾಡಿದ್ದೀನಿ, ಫಸಲು ಭಾಳ ಚೆನ್ನಾಗಿ ಬಂದಿದೆ.
ಓಕೆ ಓಕೆ ಹಾಂ ಹಾಂ ಈ ವರ್ಷ ನೀವು ಎಷ್ಟಕ್ಕೆ ಕೊಟ್ಟಿದ್ದೀರಾ ಸರ್?
ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ದೆ ಎರಡು.
ಎರಡು ಎಕರೆಗೆ. ಸೊ ಇದು ಒಂದು ತಪ್ಪು ಮಾಡ್ಬಿಟ್ಟಿದ್ದೀರಾ ಈ ಸತಿ.
ತಪ್ಪು ಮಾಡಿದೆ, ಇದೊಂದು ತಪ್ಪು.
ಹ್ಮ್ ಹ್ಮ್ ಹ್ಮ್
ನಾನು ಅದು ಹೊಡೆಸ್ಬಾರ್ದಾಗಿತ್ತು. ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ಇಳುವರಿ ಚೆನ್ನಾಗಿ ಬರ್ತಾ ಇದೆ, ಯಾಕಂದ್ರೆ ನಾನು ಅನುಭವಿಸ್ತಾ ಇದ್ದೀನಿ, ಅದನ್ನು ಹೇಳಬಲ್ಲೆ.
ಹಾಂ ಹಾಂ ಹೆಸರು ಸರ್?
ರಾಜಶೇಖರ್ ಅಂತ.
ರಾಜಶೇಖರ್ ಅಂತ. ಇದು ಯಾವ ಹಳ್ಳಿ, ಯಾವ ತಾಲೂಕು ಬರುತ್ತೆ ಸರ್ ಇದು?
ಇದು ಚಿತ್ರದುರ್ಗ ತಾಲೂಕು, ಬೇಡರ ಶಿವನಕೆರೆ, ಭರಮಸಾಗರದ ಹತ್ರ ಹೋಬಳಿ.
ಹಾಂ, ಪರಂಸಾರ. ಓಕೆ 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 ನಿಮ್ಮದೆಲ್ಲ ಟೋಟಲ್ ಎಷ್ಟು ಎಕರೆ ಬರುತ್ತೆ?
ನಮ್ಮದು ಎರಡು ಎಕರೆ ಇದು ಮಾಡಿರೋದು, ಇನ್ನೆರಡೂವರೆ ಎಕರೆ ವಾ ಮತ್ತು ಸಣ್ಣದ ಗಿಡ ಹಾಕಿದ್ವಿ.
ಹ್ಞೂ ಓಕೆ,
ಇದು ಈಗ ಹತ್ತು ಹನ್ನೊಂದು ವರ್ಷದ್ದು ಇದು
ಹನ್ನೊಂದು ವರ್ಷದ್ದು. ಹಾಂ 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 ಓಕೆ. ಈ ಊರಲ್ಲಿ ಎಲ್ಲಾನು ಜಾಸ್ತಿ ಮಾಡ್ತಾ ಇರೋದು ಅಡಿಕೆನೇ, ಅಡಿಕೆ ಬೆಳೆನೇ ಜಾಸ್ತಿ.
ಅಡಿಕೆ ಅಡಿಕೆ ಮನೆಗೊಬ್ರು ಮಾಡಿಬಿಡ್ತಾರೆ ಎಲ್ಲ
<laughs> ಮನೆಗೆ ಒಂದ್ ಕಡೆ ಪಕ್ಕ ಅಡಿಕೆ ಇದೆ.
ಎಲ್ಲ ಪಕ್ಕ.
ಓಕೆ ಓಕೆ ಹಾಂ ಮಾಡ್ತಾ ಇದ್ದಾರೆ.
ಕೆರೆ ನೀರು ಬಂತಲ್ಲ, ಹಂಗಾಗಿ ಎಲ್ಲರೂ ಅಡಿಕೆ ಗಿಡ.
ಸರಿ ಸರ್. ಸೊ ನಿಮಗೆ ಆಲ್ಮೋಸ್ಟ್ ಅಂದರೆ ಒಂದು ಫಸ್ಟ್ ಅಡಿಕೆ ಬಗ್ಗೆ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಚಿಕ್ಕ ವಯಸ್ಸಿಂದಾನೇ ಇದೆಯಾ, ಯಾವ ಥರ ನಿಮಗೆ
ಇಲ್ಲ ಇಲ್ಲ, ನಮಗೆ ಮಾ ಈಗ ಎಂಟತ್ತು ವರ್ಷದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ
ಮಾಡ್ತಾ ಇದ್ದೀರಾ? ಓಕೆ. ಸೊ ನಿಮಗೆ ಈ ಇದರಲ್ಲಿ ನೀವು ಸಾವಯವ ಕೃಷಿ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಮಾಡ್ತಾ ಹಾಂ, ಈ ವರ್ಷದಿಂದ ಮಾಡ್ತಾ ಇದ್ದೀರಾ.
ಈ ವರ್ಷ
ಓಕೆ, ಹಂಗೆ ನಡ್ಕೊಂಡು ಹೋಗೋಣ ಸರ್, ಹಂಗೆ ನಡ್ಕೊಂಡು ಹೋಗೋಣ.
ಹ್ಞೂ
ಸೊ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಲ್ಲ, ಸೊ ನಿಮ್ಗೆ ಹೆಂಗ್ ಪರಿಚಯ ಆಯಿತು ಇದು ಡಾಕ್ಟರ್ ಸಾಯಿಲ್ ಅಂತ?
ಸ್ಟಾರ್ಟ್ ಮಾಡಿದ್ವಿ. ಡಾಕ್ಟರ್ ಸಾಯಿಲ್ ನಾನು ಮೊಬೈಲ್ನಲ್ಲಿ ನೋಡ್ತಾ ಇದ್ದೆ, ನನಗೆ ಯಾಕೋ ಹಿಡಿಸ್ತು, ಒಂದು ನೋಡೋಣ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ.
ಹ್ಞೂ ಹಾಂ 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 ಹಾಂ
ಈ ವರ್ಷ ಮಾಡಿದ್ದೀನಿ, ಫಸಲು ಭಾಳ ಚೆನ್ನಾಗಿ ಬಂದಿದೆ.
ಓಕೆ ಓಕೆ ಹಾಂ ಹಾಂ ಚೆನ್ನಾಗಿ ಬಂದಿದೆಯಲ್ಲ. ಹಾಂ ಹಾಂ ಹಾಂ
ಹ್ಞೂ ಆದ್ರೆ ನಾನು ಈಗ ಈ ಥರ ಹೊಡೆದು ತಪ್ಪು ಅಂತ ಹೇಳ್ತಾರೆ.
ನೋಡಿ, ಇದು ಇವಾಗ ಇದಕ್ಕೆ ಬಾಂಡ್ಲಿ ಹೊಡ್ಸಿದ್ದೀರಲ್ಲ ನೀವು, ಇದು ಮಾಡಿರೋದು ತಪ್ಪು.
ಹಾಂ, ಬಾಂಡ್ಲಿ ಹೊಡಿಸಿದ್ವಿ ತಪ್ಪು ಅಂತ.
ಇವಾಗ ನಾವು ಇಲ್ಲಿ ನೋಡಿದ್ರೆ, ಇಲ್ಲಿ ಅಬ್ಸರ್ವ್ ಮಾಡ್ತು ಅಂದ್ರೆ ಇಲ್ಲಿ ಬೇರೆಲ್ಲ ನೀಟಾಗಿ ಕಟ್ ಆಗ್ತಾ ಇದೆ,
ಹ್ಞೂ ಹ್ಞೂ ಗೊತ್ತಾಗ್ತದೆ,
ಇಲ್ಲಿವರೆಗೂ ಮಾಡ್ಬಿಟ್ಟಿದ್ದಾರೆ
ಮಾಡಿಬಿಟ್ಟಿದ್ದೇವೆ.
ನೋಡಿ, ಇವೆಲ್ಲ ನೀಟಾಗಿ ಕಟ್ ಆಗಿದೆ ಬೇರೆ.
ಹ್ಞೂ
ಸೊ ಇದು ಒಂದು ತಪ್ಪು ಮಾಡ್ಬಿಟ್ಟಿದ್ದೀರಾ ಈ ಸತಿ.
ತಪ್ಪು ಮಾಡಿದೆ, ಇದೊಂದು ತಪ್ಪು.
ಹ್ಮ್ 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 ಹ್ಮ್
ನಾನು ಅದು ಹೊಡೆಸ್ಬಾರ್ದಾಗಿತ್ತು, ಅಡಿಕೆ ಕೆಡವಕ್ಕೆ ಬರ್ತಾರೆ ಅಂತೇಳಿ ಹೊಡೆಸ್ಬಿಟ್ಟೆ.
ಹ್ಮ್ ಹ್ಮ್
ಅಂದರೆ ಈ ವರ್ಷ ನನ್ನ ಫಸಲು ಭಾಳ ಚೆನ್ನಾಗಿ ಬಂದಿದೆ ಸರ್. ಹ್ಞೂ ಬಂದಿದೆ.
ಚೆನ್ನಾಗಿ ಬಂದಿದೆ ಅಲ್ಲ. ಓಕೆ, ಈ ವರ್ಷ ನೀವು ಎಷ್ಟಕ್ಕೆ ಕೊಟ್ಟಿದ್ದೀರಾ ಸರ್?
ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ದೆ ಎರಡು ಎಕರೆ.
ಎರಡು ಎಕರೆಗೆ. ಅಂದರೆ ಒಂದು ಎಕರೆಗೆ ಎಷ್ಟಾಯಿತು?
ಸಾವಿರದ ಇನ್ನೂರು ಗಿಡ ಅದಾವೆ, ಅದರಲ್ಲಿ ಒಂಬೈನೂರು ಗಿಡ ಫಸಲು ಬಿಟ್ಟೈತೆ.
ಹಾಂ, ಒಂಬೈನೂರು ಗಿಡ ಮಾತ್ರ ಫಸಲಿದೆ.
ಫಸಲು ಬಿಟ್ಟೈತೆ.
ಒಂಬೈನೂರು ಗಿಡಕ್ಕೆ ನೀವು ಎಂಬತ್ತು ಸಾವಿರ ಕೊಟ್ಟಿದ್ದಾರೆ.
ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ.
ಓಕೆ, ಅದು ನಿಮಗೆ ಖುಷಿ ಇದೆಯಾ ಈ ಸತಿ?
ಅಯ್ಯ ಖುಷಿ ಇದೆ.
ಖುಷಿ ಇದೆ. ಯಾಕಂದ್ರೆ ಸರ್, ಈ ವರ್ಷ ನಾವು ನೋಡೋ ಪ್ರಕಾರ ನಾವು ನೋಡ್ತಾ ಇದೀವಲ್ಲ, ಒಂದು ಎಲ್ಲ ಕಡೆನೂ ಕುಂಚಿಗೆ ಒಣಗ್ತಾ ಇದೆ, ಸಿಕ್ಕಾಪಟ್ಟೆ ಒಣಗ್ತಾ ಇದೆ.
ಹ್ಞೂ ನಂದ್ರಾಗಿಲ್ಲ, ಇಲ್ಲ, ಆ ಥರ ಆಗಿಲ್ಲ, ಇಲ್ಲ,
ನಿಮ್ದ್ರಲ್ಲಿ ಆ ಥರ ಆ ಥರ ಯಾವುದೂ ಇಲ್ಲ. ಮತ್ತೆ ಫಸಲು ಈ ಸತಿ ಅಡಿಕೆಯಲ್ಲೂ ಕಡಿಮೆ ಎಲ್ಲ ಕಡೆನೂ.
ಚೆನ್ನಾಗಿ ಕಡಿಮೆ.
ಅಂದ್ರೆ ನೀವು ನಿಮ್ಮ ಊರಲ್ಲಿ ನೋಡಿರ್ಬೋದು ಸಾಕಷ್ಟು ರೈತರದು ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಅಂತೂ ತುಂಬಾ ಕಡಿಮೆನೆ ಫಸಲಿದೆ.
ಹ್ಞೂ, ಕಡಿಮೆ ಆಗಿದೆ, ಕಡಿಮೆ ಕಡಿಮೆ ಆಗಿದೆ
ಬಟ್ ಆದ್ರೇನು ಇಲ್ಲಿ ಒಳ್ಳೆ ಇಳುವರಿ ಇದೆ.
ಇಳುವರಿ ಬಂದ.
ಸೊ ಒಂದು ಕಟ್ಟಿಂಗು ಆಗಿದೆಯಲ್ಲ ಇಲ್ಲಿ?
ಹ್ಞೂ, ಒಂದು ಕಟಿಂಗ್ ಆಯಿತು ಮೊನ್ನೆ, ನಿನ್ನೆ.
ಹ್ಮ್ ಕಟ್ಟಿಂಗು ಆಗಿದೆ. ಸೊ ಹ್ಮ್ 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 ಓಕೆ. ಸೊ ಇದು ಯಾವ ಯಾವ ಥರ ಮಾಡ್ಕೊಂಡ್ರಿ ಸರ್? ಸ್ಟಾರ್ಟಿಂಗಿಂದ ನೀರಿನ ನಿರ್ವಹಣೆ ಆಗಿರ್ಬೋದು, ಕಳೆ ನಿರ್ವಹಣೆ.
ನಾನು ಅವರು ಹೇಳಿದ ಪ್ರಕಾರ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದ್ರೆ, ಒಂದು ಡ್ರಮ್ಮಿಗೆ ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಅವರು ಎರಡೂವರೆ ಲೀಟ್ರ್ ಅಷ್ಟೇ ಹಾಕ್ರಿ ಅಂತ ಹೇಳಿದ್ರು.
ಹ್ಮ್ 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 ಓಹ್, ಐದು ಲೀಟ್ರ್ ಹಾಕ್ಬಿಟ್ರಾ?
ನಾನೇನು ಮಾಡಿದೆ, ಐದು ಲೀಟ್ರೂ ಹಾಕ್ಬಿಡ್ತಿದ್ದೆ. ಐದು ಲೀಟ್ರು ಹಾಕ್ತಿದ್ದೆ. ಆರು ಡ್ರಮ್ ಇಟ್ಕೊಂತಿದ್ದೆ ನಂದು ಎರಡು ಎಕರೆಗೆ.
ಹಾಂ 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 ಹಾಂ
ಆರು ಡ್ರಮ್ಮಿಗೂ ಒಂದೊಂದು ಐದೈದು ಲೀಟ್ರಿನ ಟಿನ್ ಸುರಿಬಿಟ್ಟೆ.
ಹಾಂ ಹೌದಾ? ಹಾಂ ಹಾಂ ಹಾಂ
ನಾನು ಪ್ರತಿ ಸರಿನೂ ಹಂಗೆ ಮಾಡ್ತಾಯಿದ್ದೀನಿ. ಅವರು ಎಷ್ಟು ಹಾಕಿದ್ರು ಏನಾಗಲ್ಲ ಅಂತ ಹೇಳಿದ್ರೆ ಅದನ್ನೇ ಮಾಡಿದೆ.
ಹಾಂ ಹಾಂ
ಸ್ಥಳರಿ ಮಾತ್ರ ಒಂದೊಂದು ಲೀಟ್ರು ಒಂದೊಂದು ಡ್ರಮ್ಮಿಗೆ ಹಾಕಿದ್ದೀನಿ,
ಓ ಓಕೆ. ಅಂದರೆ ಅದ್ರ ಪ್ರತಿಫಲ ಇವಾಗ ಕಾಣಿಸ್ಕೊಳ್ತಾ ಇದೆ.
ಕಾಣಿಸ್ತದೆ, ಚೆನ್ನಾಗಾಗಿದೆ. ಒಟ್ಟು ನಾನು ವರ್ಷದಲ್ಲಿ ಮೂರು ಸರಿ ಹಾಕ್ಬೇಕು ಅಂತ.
ಹ್ಞೂ ಹ್ಞೂ ಮೂರು ಸತಿ ಮಾಡಬೇಕು ಅಂತ.
ಹ್ಞೂ,
ಸರಿ. ಸೊ ನಿಮಗೆ ಒಂದು ಬಂದು ಅದು ಮಾಡಿದ್ರಿ. ಮತ್ತು ನೀರಿನ ನಿರ್ವಹಣೆ ಯಾವ ಥರ ಕೊಡ್ತೀರಾ?
ನಾನು ವಾರಕ್ಕೆ ಒಂದು ಟೈಮ್ ಬರುತ್ತೆ ನೀರು. ನಾನು ನಂದು ನೀರಿರೋದು, ನಾನು ನೈಟ್ ಇದು ಕುಡಿತೀನಿ, ಐದು ಗಂಟೆನೂ ಅಲ್ಲಿ ಹೊಡಿತಲೇ ಇರ್ತೀನಿ.
ವಾರಕ್ಕೊಂದ್ಸತಿ. ಹ್ಞೂ ಹ್ಞೂ
ಉಂಡಿಯಿಂದ ತರ್ತೀನಿ ನಾನು ನೀರು.
ಹೌದಾ? ಹ್ಞೂ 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 ಹ್ಞೂ
ಹ್ಞೂ, ಅದು ಐದು ಗಂಟೆ ಕೊಡ್ತೀನಿ ಒಂದು ದಿವಸಕ್ಕೆ. ಅಂಥದ್ದು ನಂದು ಈ ಪ್ಲಾಟಿಗೆ ಪೂರ ತಿರುಗ್ಕೊಂಬರೋದಕ್ಕೆ ವಾರ ವಾರ ಆಗುತ್ತೆ, ಒಂದು ವಾರ.
ಒಂದು ವಾರ.
ಒಂದು ವಾರಕ್ಕೆ ಒಂದು ಸರಿ ನೀರು ಕೊಡ್ತೀನಿ ಈ ತೋಟ.
ಹಾಂ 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 ಸರಿ ಸರ್. ಮತ್ತು ಮುಂಚೆ ಎಲ್ಲ ಈಲ್ಡಿಂಗ್ ಯಾವ ಥರ ಇತ್ತು ಇದರದ್ದು ಕಂಪೇರ್ ಮಾಡಿದ್ರೆ?
ಮುಂಚೆ ಈಗ ನಾನು ನನ್ನ ಪ್ರಕಾರ ಈ ಸರಿ ಈಲ್ಡಿಂಗ್ ಭಾಳ ಚೆನ್ನಾಗಿ ಬಂದಿದೆ.
ಈ ಈ ಸತಿ ಚೆನ್ನಾಗಿ ಬಂದಿತ್ತು ಮುಂಚೆ ಕಂಪೇರ್ ಮಾಡಿದ್ರೆ.
ಮುಂಚೆ ಎಲ್ಲ ಮುಂಚೆ ಎಂಟಕ್ಕೆ ಕೊಡ್ತಿದ್ದೆ, ಏಳಕ್ಕೆ ಕೊಟ್ಟಿದ್ದೀನಿ, ಆರೂವರೆ ಲಕ್ಷ ಕೊಟ್ಟಿದ್ದೀನಿ, ಏಳು ಲಕ್ಷ ಕೊಟ್ಟಿದ್ದೀನಿ, ಎಂಟಕ್ಕೆ ಲಾಸ್ಟ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಸರಿ ಹನ್ನೊಂದು ಎಂಬತ್ತು.
ಓಕೆ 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 ಸೊ ಒಳ್ಳೆ ರೇಟ್ಗೆ ಈ ಸತಿ ಬಂದಿದೆ.
ಈ ಸರಿ ಚೆನ್ನಾಗಿ ಬಂದಿದೆ.
ಓಕೆ. ಮತ್ತು ಸಾಕಷ್ಟು ರೈತರು ಅಂದರೆ ನೆಕ್ಸ್ಟು ಈ ಸತಿ ಬರಗಾಲ ಬಂದಿದೆ ಆಲ್ಮೋಸ್ಟ್ ಎಲ್ಲ ಕಡೆ.
ಹ್ಞೂ ಹ್ಞೂ
ನೀವು ನೋಡಿದ್ರೆ ಮಳೆ ಕರೆಕ್ಟಾಗಿ ಬಂದಿಲ್ಲ.
ಅದೇ ಅದೇ
ಸೊ ಅಡಿಕೆ ತೋಟಕ್ಕೆ ನೀರು ಅವಶ್ಯಕತೆ ಇದೆ.
ಹೌದು ಹೌದು,
ಸೊ ನಾವು ನೋಡೋ ಪ್ರಕಾರ ಸಾಕಷ್ಟು ರೈತರು ಗೊಂದಲದಲ್ಲೂ ಇದ್ದಾರೆ. ಯಾಕಂದರೆ ಲಾಸ್ಟ್ ಇಯರ್ ಮಳೆ ಚೆನ್ನಾಗಾಯಿತು, ಬಟ್ ಈ ವರ್ಷ ಇನ್ನೂ ಕೆಲವು ಕಡೆ ಡ್ಯಾಮಲ್ಲಾಗಲಿ ಕರೆಕ್ಟಾಗಿ ನೀರು ಸೇರಿಲ್ಲ, ಇನ್ನು ಸೇರಿಲ್ಲ.
ಸರಿಲ್ಲ.
ಮತ್ತು ಎಲ್ಲ ಕಡೆನೂ ಡ್ರೈ ಆಗ್ತಾ ಇದೆ, ಬೋರ್ವೆಲ್ಸು ಡ್ರೈ ಆಗ್ತಾ ಇದೆ.
ಹೌದು,
ಅಂಥ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ನೀರು ಕಡಿಮೆ ಇದ್ರ ಇದ್ರೂ ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಯಾಕಂದ್ರೆ ನಾನು ಅನುಭವಿಸ್ತಾ ಇದ್ದೀನಿ, ಅದನ್ನು ಹೇಳಬಲ್ಲೆ.
ಹಾಂ ಹಾಂ ಸೊ ನೀರು ಕಡಿಮೆ ಇದ್ರೇನು ಒಳ್ಳೆ ಇಳುವರಿ.
ಒಳ್ಳೆ ಇಳುವರಿ. ನಂದೀಗ ವಾರಕ್ಕೊಂದ್ಸರಿ ನೀರು ಬಿಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಇನ್ನೂ ಕಡಿಮೆ ಮಾಡ್ಬೋದು ನೀವು. ತ್ಯಾಜ್ಯ ಗಿಜ್ಜ ಜಾಸ್ತಿ ಮಾಡಿಕೊಂಡ್ರೆ ಒಂದು ಹತ್ತು ಹದಿನೈದು ದಿವಸವರೆಗೂ ತರ್
ನಾ ಮಾಡ್ಬೋದು, ಜಾಸ್ತಿ ಮಾಡ್ಕೊಂಡು ಮಾಡ್ಬೋದು. ನಾನು ಮೊನ್ನೆ ಆದರೂ ಇದನ್ನೊಂದು ಅದೇ ಬಾಂಡ್ಲಿ ಹೊಡೆಸಿ ತಪ್ಪು ಮಾಡಿದೆ.
ಹ್ಞೂ ಬಾಣಲಿ ಹೊಡ್ಸು ಅದನ್ನು ತಪ್ಪು ಮಾಡಿದರೆ ನೆಕ್ಸ್ಟ್ ಟೈಮ್ ಅದೊಂದು ರಿಪೀಟ್ ಮಾಡೋಕೆ ಹೋಗ್ಬೇಡಿ ಅಷ್ಟೇ.
ಹ್ಞೂ, ಮಾಡೋಕೆ ಹೋಗಲ್ಲ.
ಓಕೆ. ಸೊ ನಮಗೂ ತುಂಬ ಖುಷಿ ಆಗ್ತಾದೆ ಸರ್. ಆ್ಯಕ್ಚುಲಿ ನಾವು ಎಲ್ಲ ಕಡೆ ವಿಸಿಟ್ಸ್ ಮಾಡ್ತಾ ಇದೀವಲ್ಲ, ನಿಮ್ಮ ಥರ ತೋಟ ನಾವು ಇಷ್ಟು ಫಸಲಿರುವಂಥದ್ದು ಈ ವರ್ಷ ತುಂಬ ಚೆನ್ನಾಗಿರೋದು ನಿಮ್ಮದೇ ನೋಡ್ತಾ ಇರೋದು.
ಹ್ಞೂ ಹ್ಞೂ ಹೌದು.
ಬೇರುಗಳು ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ಬಿಳಿ ಬೇರುಗಳ ಅಭಿವೃದ್ಧಿನೂ ತುಂಬ ಚೆನ್ನಾಗಾಗಿದೆ.
ಹ್ಞೂ ಸರ್.